ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಟ್ಸಾಪ್ನಲ್ಲಿ ಅವ್ಯಾಚ್ಚ ಶಬ್ದ ಶೇರ್ ಮಾಡಿದ ವ್ಯಕ್ತಿ ಮೇಲೆ ದೂರು ದಾಖಲು. ದಾಂಡೇಲಿ ನಗರದಲ್ಲಿ ಪಹಲ್ಗಾಮ್ ಸಂಬಂಧಿಸಿದಂತೆ ವಾಟ್ಸಾಪ್ ಗ್ರೂಪ್ನಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅವ್ಯಾಚ್ಚ ಬರಹ ಬರೆದು ವಿಡಿಯೋ ಶೇರ್ ಮಾಡಿದ ಟೌನ್ಶಿಪ್ನ ನಿವಾಸಿ ಮಹೇಶ್ ಕುರ್ಡೇಕರ್ ವಿರುದ್ಧ ನಗರ ಠಾಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರಕರಣ ದಾಖಲಿಸಿದ ಘಟನೆ ಭಾನುವಾರ ನಡೆದಿದೆ. ಪಹಲ್ಗಾಮ ದಾಳಿಗೆ ಬಿಜೆಪಿ ಮಾಡಿಸಿದ್ದು ಎಂದು ಬಿಂಬಿಸುವ ಹಿಂದಿ ಮೂಲದ ವಿಡಿಯೋ ಹಂಚಿಕೆ ಮಾಡಿ ಹಾಗೂ ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಯಾವುದೇ ರೀತಿಯ ಕೆಲಸ ಮಾಡಿಲ್ಲವೆಂಬ ಬರಹ ಬರೆದು ಆರೋಪಿತ ವ್ಯಕ್ತಿ ಹಂಚಿಕೆ ಮಾಡಿದ ಹಿನ್ನೆಲೆಯಲ್ಲಿ ದಾಂಡೇಲಿ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ಜಾಲತಾಣದ ವಿಭಾಗದ ರಾಜಶೇಖರ್ ನಿಂಬಾಳ್ಕರ್ ಎನ್ನುವವರು ದೂರು ನೀಡಿದ್ದಾರೆ. ಈ ಸಂಬಂಧ ಆರೋಪಿ ಸಾಮಾಜಿಕ ಶಾಂತಿ ಕದಡುವ ಹಾಗೂ ಗಲಾಟೆ ಉಂಟು ಮಾಡುವ ಉದ್ದೇಶದಿಂದ ಈ ಕೃತ್ಯ ಮಾಡಲಾಗಿದೆ ಎಂದು ಕಂಡು ಬಂದಿದೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಈ ಕುರಿತು ನಗರ ಠಾಣೆಯ ತನಿಖಾ ವಿಭಾಗದ ಪಿಎಸ್ಐ ಕಿರಣ್ ಪಾಟೀಲ್ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ದೂರಿನಲ್ಲಿ ಇರೋದೇನು? ದಾಂಡೇಲಿ ರಾಕರ್ಸ್ ವಾಟ್ಸಾಪ್ ಗ್ರೂಪ್ನಲ್ಲಿ ಆರೋಪಿ ಟೌನ್ಶಿಪ್ನ ನಿವಾಸಿ ಮಹೇಶ್ ಆನಂದ್ ಕುರ್ಡೇಕರ್ ಎನ್ನುವವರು ಪಹಲ್ಗಾಮ್ ದಾಳಿ ಮಾಡಿಸಿದ್ದು ಬಿಜೆಪಿಯವರು ಎನ್ನುವ ವಿಡಿಯೋವನ್ನು ರಾಂಚಿ ಮೂಲದ ವ್ಯಕ್ತಿಯ ಹಿಂದಿ ವಿಡಿಯೋ ಅನ್ನು ಶೇರ್ ಮಾಡಿ ಇದು ಸುಳ್ಳು, ಬಿಜೆಪಿ ಕೈಗೊಂಡ ಉಗ್ರರ ನೆಲೆಯ ದಾಳಿಯನ್ನು ಬಿಜೆಪಿ ಪಕ್ಷದ ಸಾಧನೆಯನ್ನು ಕಾಂಗ್ರೆಸ್ ತನ್ನದು ಎಂದು ಬಿಂಬಿಸಿ ಪಹಲ್ಗಾಮ್ ದಾಳಿಯನ್ನು ಬಿಜೆಪಿ ತಲೆಗೆ ಕಟ್ಟುತ್ತಿರುವ ಈ ಕಾಂಗ್ರೆಸ್ ಪಕ್ಷ ಎಪ್ಪತ್ತು ವರ್ಷದಲ್ಲಿ ಏನು ಸಾಧನೆ ಮಾಡಿದೆ, ಇಂತಹ ಪಕ್ಷ ಯಾಕೆ ಬೇಕು ಎಂದು ಅವ್ಯಾಚ್ಚ ಬರಹ ಬರೆದು ಈ ಪಕ್ಷವನ್ನು ತೆಗೆದುಹಾಕಿ ಎಂದು ವಿಡಿಯೋ ಕೆಳಗೆ ಬರೆದು ಮಹೇಶ್ ಕುರ್ಡೇಕರ್ ಎನ್ನುವವರು ಶೇರ್ ಮಾಡಿದ್ದಾರೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.